ಇಂಡಿ ತಾಲೂಕಿನ ಚಿಕ್ಕಬೇವನೂರು ಗ್ರಾಮದ I G ಜಾಮಗೊಂಡಿ ಇಂಡಿ RS ಪ್ರೌಢಶಾಲೆಯಲ್ಲಿ shalaa sansat ಚುನಾವಣೆ ನೆರವೇರಿತು. ಇಂದು ದಿನಾಂಕ 3/7/2024ರಂದು ಬುಧವಾರ ಬೆಳಗ್ಗೆ 10:30ಕ್ಕೆ shalaa sansat ಚುನಾವಣೆ ಪ್ರಕ್ರಿಯೆ I G ಜಾಮಗೊಂಡಿ ಇಂಡಿ RS ಪ್ರೌಢಶಾಲೆಯಲ್ಲಿ ಪ್ರಾರಂಭಗೊಂಡಿತು. ಈ ಚುನಾವಣೆಯು ಸಮಾಜದಲ್ಲಿ ಚುನಾವಣೆ ಹೇಗೆ ನಡೆಯಬೇಕು ಎನ್ನುವುದಕ್ಕೆ ಮಾದರಿಯಾಗಿತ್ತು. ಲೋಕಸಭಾ, ವಿಧಾನಸಭಾ, ಗ್ರಾಮ ಪಂಚಾಯಿತಿ ಚುನಾವಣೆಗಳು, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು, ಹೀಗೆ ಹತ್ತು ಹಲವಾರು ಚುನಾವಣೆಗಳು ಸಮಾಜದಲ್ಲಿ ನಡೆದೇ ಇರುತ್ತವೆ. ಆದರೆ ಈ ಚುನಾವಣೆ ಅವುಗಳಿಗಿಂತ ಕಡಿಮೆ ಏನೂ ಇರಲಿಲ್ಲ. ಪೋಲಿಂಗ್ ಅಧಿಕಾರಿಗಳು ಮತಪೆಟ್ಟಿಗೆ, ಮತಪತ್ರ ಹೀಗೆ ಅನೇಕ ರೀತಿಯಿಂದ ಪೂರ್ವಭಾವಿಯಾಗಿ ತಯಾರಿಸಿಕೊಂಡು ಮತದಾನದ ಪ್ರಕ್ರಿಯೆ ಪ್ರಾರಂಭಗೊಳಿಸಿದರು. ಮೊದಲು ಶಾಲಾ ವಿದ್ಯಾರ್ಥಿಗಳು ಚುನಾವಣಾ ಕಣಕ್ಕೆ ಇಳಿದು ಪ್ರಚಾರ ಕೈಗೊಂಡು ಮತವನ್ನು ಗಿಟ್ಟಿಸಲು ಶತಪ್ರಯತ್ನದ ದೃಶ್ಯ ನಡೆಯಿತು. ನಂತರ ಮತದಾನದ ಸಂದರ್ಭದಲ್ಲಿ ಪ್ರಭಾರಿ ಮುಖ್ಯ ಗುರುಗಳಾದ ಕೆ.ಎ. ತೆಲಸಂಗ್ ಇವರು ಮತಗಟ್ಟೆಯ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಇದರೊಂದಿಗೆ ಎ.ಎಸ್. ಬಿರಾದಾರ್, ಎಂ.ಎ. ಬಿರಾದಾರ್, ಎ.ಬಿ. ಬಿರಾದಾರ್ ಹಾಗೂ ಎ.ಎನ್. ಹೊಸಮನಿಯವರು ಪೋಲಿಂಗ್ ಅಧಿಕಾರಿ 1, 2, 3, 4 ರಂತೆ ಪೋಲಿಂಗ್ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಜೊತೆಗೆ ಇಎಲ್ಸಿ ಸಂಚಾಲಕರಾದ ಬಿ.ಎಸ್. ಬಿಳ್ಳೂರ್ ಇವರು ತಮ್ಮ ಚುನಾವಣಾ ಕ್ಷೇತ್ರಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದರು. ಮತದಾನದ ನಂತರ ಮತ ಎಣಿಕೆಯ ಕಾರ್ಯ ಪ್ರಾರಂಭವಾಯಿತು. ಒಟ್ಟಿನಲ್ಲಿ ಶಾಲೆಗೆ ಬೇಕಾದ shalaa sansat ಚುನಾವಣೆ ವ್ಯವಸ್ಥಿತವಾದ ರೀತಿಯಲ್ಲಿ ನಡೆದು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ I G ಜಾಮಗೊಂಡಿ ಇಂಡಿ RS ಪ್ರೌಢಶಾಲೆಯಲ್ಲಿ ಸಮಸ್ತ ವಿದ್ಯಾರ್ಥಿಗಳು ಹಾಗೂ ಸಮಸ್ತ ಶಿಕ್ಷಕರು ಈ ಸಂದರ್ಭದಲ್ಲಿ ಭಾಗಿಯಾಗಿ ಅತಿ ಉತ್ಸುಕದಿಂದ ಈ ಚುನಾವಣಾ ಪ್ರಕ್ರಿಯೆ ನೆರವೇರಿಸಿದರು.
ಯಾರ್ಯಾರು ಇಲೆಕ್ಷನ್ ನಿಂತೀರಿ ಎಲ್ಲಾರು ಮಾತಾಡ್ಲಕ್ಕ, ನೀವು ಮಾತಾಡಬಾರದು. ಯಾಕಂದ್ರ ಒಂದ್ ಓಟ ಹೆಚ್ಚು ಕಮ್ಮಿ ಆಗಬಹುದು, ಹೌದಿಲ್ಲ? ನೀವೆಲ್ಲ ಜಾಗೃತಿಯಿಂದ ಲಕ್ಷ ಕೊಡ್ರಿ. ಸಹಿ ಮಾಡ್ರಿ ಸರ್, ಬ್ಯಾಕ್ ಮಾಡ್ರಿ, ಎಲ್ಲ ಸಹಿ ಮಾಡ್ರಿ. ಬರ್ರಿ, ಬರ್ರಿ, ಯಾರು ಇದ್ದವ್ರು? ಬನ್ನಿ, ಬನ್ನಿ. ಬರ್ರಿ.
ಏ, ಹಿಂಗ್ ಮಾಡು, ಏ, ಮಾಡು ಮಗನೇ. ಇಡಿ, ಇಡಿ, ಎಪ್ಪಟ್ಟೆ ಮಾಡು.
W.
Aslam first. Aslam first. Aslam. Aslam first ಬರ್ರಿ.
ಹೋಗಿ ಕೆಲ್ಸಕ್ಕೆ ಹೋಗಿ.
ಏ, ಅದ್ ಬಿಚ್ಚಿ ಒಟ್ಟು ನಾಲ್ಕು ಮಂದಿ ರೇಖೆ ಮಾಡಿ ಮಾತಾಡ ಹಂಗೆ ಮಾಡಿ ಕಡೆಗೆ ಹಾಕಿ ತಗೋಲೆ. ಕೊಡು ಅವನಿಗೆ, ಅವನಿಗೆ ಕೊಡು. ಏ.